ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ. ನ್ಯಾಷನಲ್ ಕೌನ್ಸಿಲ್ ಆಫ್ ಸೈನ್ಸ್ ಮ್ಯೂಸಿಯಂನಲ್ಲಿ ಕಾಲ್ಫಾರ್ಮ್ ಆಗಿರುವಂತಹ ಹುದ್ದೆಗಳ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ನೋಟಿಫಿಕೇಶನ್ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ, ministry of culture ಇದರ ಅಂಡ್ರಲ್ಲಿ ಬರುವಂತಹ National Council of Science Museum, ಇದರಲ್ಲಿ ತುಂಬ ಪೋಸ್ಟ್ಗಳು ಕಾಲ್ಫಾರ್ಮ್ ಆಗಿರುತ್ತೆ. ಸೊ ಅದು ಯಾವ್ಯಾವುದು ಅಂತ ನೋಡೋಣ ಬನ್ನಿ. ಪೋಸ್ಟಿಂಗ್ ಬಂದು ಕೋಲ್ಕತ್ತಾದಲ್ಲಿರುತ್ತೆ. ಒಂದು ಮ್ಯೂಸಿಯಮ್ಮು ಕರ್ನಾಟಕದಲ್ಲೂ ಇರುತ್ತೆ, ವಿಶ್ವೇಶ್ವರ ಮ್ಯೂಸಿಯಮ್ಮು. ಇಲ್ಲಿಗೂ ಬೇಕಂದರೆ ನೀವು ಸ್ವಲ್ಪ ವರ್ಷ ನೀವು ಕೆಲಸ ಮಾಡಿ, ಆನಂತರ ಬೇಕಾದರೆ ನೀವು ಇಲ್ಲಿಗೆ ಟ್ರಾನ್ಸ್ಫರ್ ತೊಗೋಬೋದಾಗಿರುತ್ತೆ. ನನ್ನ ಉದ್ದೇಶ ಏನಂತಂದರೆ, ಯಾರೂ ಇದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇರಲ್ಲ. ಸೊ ಇದು ಬಂದು Government of India autonomous body ಆಗಿರುತ್ತೆ. ಎಷ್ಟೊಂದು ಜನ ಇದಕ್ಕೆ ಇದ್ರ ಬಗ್ಗೆ ಗೊತ್ತೇ ಇರಲ್ಲ. ನೀವು ಇನ್ ಕೇಸ್ ಅಪ್ಲಿಕೇಶನ್ ಹಾಕಿ ಸೆಲೆಕ್ಟ್ ಆಯಿತು ಅಂತಂದರೆ, ಸ್ವಲ್ಪ ವರ್ಷ ನೀವು ಅಲ್ಲಿ ಕೆಲಸ ಮಾಡಿ, ಆನಂತರ ಬೇಕಾದ್ರೆ ನೀವು ಬೆಂಗಳೂರು ಯೂನಿಟ್ಗೆ ಅಥವಾ ಗುಲ್ಬರ್ಗ ಯೂನಿಟು ಇವು ನೀವು ಅಲ್ಲಿಗೆ ಟ್ರಾನ್ಸ್ಫರ್ ತೊಗೋಬೋದಾಗಿರುತ್ತೆ. ಟೆಕ್ನಿಷಿಯನ್ ಎ ಮೂರು ಪೋಸ್ಟ್ ಇರುತ್ತೆ. ಮೂರು ಪೋಸ್ಟ್ ಇ ಡಬ್ಲ್ಯೂ ಎಸ್ಗೆ ಇರುತ್ತೆ. ಅದು ಯಾವ್ಯಾವ ಅಂತಂದರೆ, ಕಾರ್ಪೆಂಟ್ರಿಗೆ ಎರಡು ಪೋಸ್ಟ್ ಇರುತ್ತೆ, ಡ್ರಾಫ್ಟ್ ಮ್ಯಾನ್ಗೆ ಒಂದು ಪೋಸ್ಟ್ ಇರುತ್ತೆ. ಎಲ್ಲಿಗೆ ಅಂದರೆ Central Research and Training Laboratory, ಇಲ್ಲಿಗೆ ಮೂರು ಪೋಸ್ಟ್ ಇರುತ್ತೆ. ಮತ್ತು ಇನ್ನೊಂದು ಸೈನ್ಸ್ ಸಿಟಿ ಅಂತ ಇರುತ್ತೆ, ಅಲ್ಲಿಗೆ ಮೂರು ಪೋಸ್ಟ್ ಇರುತ್ತೆ. ಒಂದು ಪೋಸ್ಟ್ ಜನರಲ್ಗೆ, ಒಂದು ಎಸ್ ಸಿಗೆ, ಒಂದು ಇ ಡಬ್ಲ್ಯೂ ಎಸ್ಗೆ ಇರುತ್ತೆ. ಅದರಲ್ಲಿ ಯಾರು ಯಾವುದಕ್ಕಾದ್ರೂ ಸೆಲೆಕ್ಟ್ ಆಗ್ಬೋದು. ಫಿಟ್ಟರ್ಗೆ ಒಂದು ಪೋಸ್ಟ್ ಇರುತ್ತೆ, ಕಾರ್ಪೆಂಟ್ರಿಗೆ ಒಂದು ಪೋಸ್ಟ್ ಇರುತ್ತೆ, ಎಲೆಕ್ಟ್ರಾನಿಕ್ಸ್ ಒಂದು ಪೋಸ್ಟ್ ಇರುತ್ತೆ. ಇದ್ರ ಬೇಸಿಕ್ ಬಂದು ನೋಡೋದಾದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ತನಕ ಬೇಸಿಕ್ ಇರುತ್ತೆ. ನಿಮಗೆ ಟೋಟಲ್ ಎಲ್ಲ ಸೇರಿ ಮೂವತ್ತೇಳು ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಸಿಗ್ಬೋದು. ಮತ್ತು ಇದಕ್ಕೆ ಕ್ವಾಲಿಫಿಕೇಷನ್ ಏನು ಬೇಕು ಅಂದರೆ, ನೀವು ಎಸ್ ಎಲ್ ಸಿ ಮುಗಿಸಿ I T I complete ಆಗಿರಬೇಕು ಮತ್ತು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕಾಗಿರುತ್ತೆ. ಆಫೀಸ್ ಅಸಿಸ್ಟೆಂಟು, ಇದು ಬಂದು ಕೋಲ್ಕತ್ತಾ ಮ್ಯೂಸಿಯಮಲ್ಲಿ ಇರುತ್ತೆ. ಮೂರು ಪೋಸ್ಟ್ ಇರುತ್ತೆ ಟೋಟಲು. ಅದರಲ್ಲಿ ಒ ಬಿ ಸಿಗೆ ಒಂದು ಪೋಸ್ಟು, ಜನರಲ್ಗೆ ಒಂದು ಪೋಸ್ಟು ಮತ್ತು ಎಸ್ ಸಿಗೆ ಒಂದು ಪೋಸ್ಟ್ ಇರುತ್ತೆ. ಮತ್ತೊಂದು ದೆಂಕನಲ್ ಸೈನ್ಸ್ ಸೆಂಟರ್, ಇದರಲ್ಲಿ ಒಂದು ಪೋಸ್ಟ್ ಇರುತ್ತೆ. ಇದು ಬಂದು ಒಡಿಶಾದಲ್ಲಿ ಇರುತ್ತೆ. ಇನ್ನೊಂದು ಸೈನ್ಸ್ ಸಿಟಿ ಕೋಲ್ಕತ್ತಾದಲ್ಲೇ ಇರುತ್ತೆ. ಎರಡು ಪೋಸ್ಟ್ ಇರುತ್ತೆ. ಅದರಲ್ಲಿ ಒಂದು ಜನರಲ್ಗೆ ಇರುತ್ತೆ, ಒಂದು ಒ ಬಿ ಸಿಗಿರುತ್ತೆ. ಇದರ ಪೇ ಸ್ಕೇಲ್ ನೋಡೋದಾದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರಿಂದ ಅರವತ್ತ್ಮೂರು ಸಾವಿರದ ಇನ್ನೂರು ತನಕನೂ ಸ್ಯಾಲ್ರಿ ಇರುತ್ತೆ. ಸೇಮ್ ಸ್ಯಾಲ್ರಿ ಇರುತ್ತೆ. ನಿಮಗೆ ಟೋಟಲ್ ಮೂವತ್ತೇಳು ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿ ಪರ್ ಮಂತ್ ಸಿಗುತ್ತೆ ಕೋಲ್ಕತ್ತಾದಲ್ಲಿ. ಮತ್ತು ಒಡಿಶಾದಲ್ಲಿ ನಿಮಗೆ ಮೂವತ್ತ್ಮೂರು ಸಾವಿರದ ನೂರ ತೊಂಬತ್ತು ರೂಪಾಯಿ ಸ್ಯಾಲ್ರಿ ಸಿಗುತ್ತೆ. ಇದಕ್ಕೆ ಬೇಕಾ ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಶನ್ ನೋಡೋಣ. ಸೆಕೆಂಡ್ ಪಿ ಯು ಸಿ ಅಥವಾ ಈಕ್ವಲೆಂಟ್ ಯಾವುದಾದ್ರು ಎಜುಕೇಷನ್ ಕಂಪ್ಲೀಟ್ ಆಗಿರಬೇಕು ಮತ್ತು ನಿಮಗೆ ಟೈಪಿಂಗ್ ಬರಬೇಕಾಗಿರುತ್ತೆ. ಇನ್ನು ಹೇಗೆ ಅಪ್ಲಿಕೇಶನ್ ಹಾಕೋದು ಅಂತಂದರೆ, ಅಪ್ಲಿಕೇಶನ್ ನೀವು ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. Link ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಯೂಸ್ ಮಾಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಇನ್ನು ಅಪ್ಲಿಕೇಶನ್ ಫೀಸ್ ಎಷ್ಟು ಅಂತ ನೋಡೋದಾದರೆ, ಅಪ್ಲಿಕೇಶನ್ ಫೀಸ್ ಬಂದು ಎಂಟುನೂರ ಎಂಬತ್ತೈದು ರೂಪಾಯಿ ಇರುತ್ತೆ ಟೋಟಲ್. ವುಮೆನ್ ಕ್ಯಾಂಡಿಡೇಟು ಮತ್ತು S C, S T, P W D ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ.
ಅಪ್ಲಿಕೇಶನ್ ಫೀಸ್ನ ನೀವು ಆನ್ಲೈನ್ ಮುಖಾಂತರನೇ ತುಂಬೋದಾಗಿರುತ್ತೆ. ಅಪ್ಲಿಕೇಶನ್ ಫೀಸ್ನ ತುಂಬೋದಕ್ಕೆ ಲಾಸ್ಟ್ ಡೇಟು ಬಂದು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಇಂಪಾರ್ಟೆಂಟ್ ಡೇಟ್ ನೋಡೋದಾದರೆ ಲಾಸ್ಟ್ ಡೇಟು ಬಂದು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಸೇಮ್ ಡೇಟ್ ನಿಮಗೆ ಅಪ್ಲಿಕೇಶನ್ ಫೀಸ್ನ ತುಂಬೋದಕ್ಕೂ ಇರುತ್ತೆ. ಇದೇ ರೀತಿ ಹೊಸ ಹೊಸ ನೋಟಿಫಿಕೇಷನ್ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಉದ್ಯೋಗ ಅವಶ್ಯಕತೆ ಇರುತ್ತೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.